ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಾರಕಿಹೊಳಿ ಬ್ರದರ್ಸ್ ಬ್ರಿಟಿಷರಂತೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡಿದ್ರಿಂದ ಈಗ ಒಂದೇ ಮನೆಯಲ್ಲಿ 2 MLAಗಳಿದ್ದಾರೆ, ಒಬ್ಬರು ಮಂತ್ರಿಗಳಿದ್ದಾರೆ, ಇನ್ನೊಬ್ಬರು MLC ಇದ್ದಾರೆ. ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಮೊನ್ನೆ ಲೋಕಸಭೆಗೂ ಆಯ್ಕೆಯಾಗಿ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣ ಒಗ್ಗಟ್ಟಿನ ಬಲ ಅಂತ ಹೇಳ್ಬೋದು. ಲಿಂಗಾಯತರನ್ನು ಒಡೆದಾಳೋ ನೀತಿಯನ್ನು ಅನುಸರಿಸಿದ್ರಿಂದ ಇವರು ಆಯ್ಕೆ ಆಗುತ್ತಾ ಬಂದಿದ್ದಾರೆ ಅಂತ ಹೇಳ್ಬೋದು. ಪ್ರಪ್ರಥಮ ಬಾರಿಗೆ ಏನು ಬಾಲಚಂದ್ರ ಜಾರಕಿಹೊಳಿ ಅರಬಾಂಗ್ ಕ್ಷೇತ್ರದಿಂದ ಆಯ್ಕೆ ಆದರು. ಅಲ್ಲಿ VS ಕೌಜಲಿಯನ್ನು ಬೀಳಿಸಲಿಕ್ಕೆ ಅಲ್ಲಿ ಲಿಂಗಾಯತ ಲೀಡರ್ಸನ್ನು ಮೊದಲು ಹೊಡೆದರು. ಘಟಪ್ರಭಾ ಸಕ್ಕರೆ ಕಾರ್ಖಾನೆಯನ್ನು ಕಸಿದುಕೊಂಡರು. ತದನಂತರ ಗೋಕಾಕ ಕ್ಷೇತ್ರ ಅದು ಸಾಮಾನ್ಯ ಕ್ಷೇತ್ರ ಆಗಿದ್ದರೂ ಕೂಡ ಅಲ್ಲಿ ರಮೇಶ್ ಜಾರಕಿಹೊಳಿ ಸತತವಾಗಿ ಆಯ್ಕೆ ಆಗ್ತಾ ಬಂದಿದ್ದಾರೆ. ನಂತರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ತಮಗೆಲ್ಲ ಗೊತ್ತಿದೆ, ಅಲ್ಲಿ ಲಿಂಗಾಯತರ ಪ್ರಾಬಲ್ಯ ಇದೆ. ಅಲ್ಲಿ ಅವರು ಮನಸ್ಸು ಮಾಡಿದರೆ ಅನಸ್ ಅಬ್ದುಲ್ಲೆನ ಆಯ್ಕೆ ಮಾಡಿ ಕಳಿಸ್ಬೋದಿತ್ತು. ಆದರೆ ಇವರಲ್ಲಿ ಹೊಂದಾಣಿಕೆ ಇಲ್ಲ. ಈ ಹೊಂದಾಣಿಕೆ ಆಗಬಾರ್ದಂತೆ ಸತೀಶ್ ಜಾರಕಿಹೊಳಿರು ಪ್ಲ್ಯಾನ್ಗಳ ಮೇಲೆ ಪ್ಲ್ಯಾನ್ಗಳನ್ನು ಹೆಣಿತಾ ಇದ್ದಾರೆ. ನಂತರ ಈಗಾಗಲೇ ಒಂದು ಹೇಳಿಕೆಯನ್ನು ನೀಡಿದ್ದಾರೆ, ಮುಂದಿನ ಸಲ ನಾವು ರಾಯಬಾಗ್ ಕ್ಷೇತ್ರ ಮತ್ತು ಕುಡಚಿ ಕ್ಷೇತ್ರಕ್ಕೆ ನಮ್ಮ ಟಾವೆಲನ್ನು ಹಾಕ್ತೇವೆ, ಅಂದ್ರೆ ನಮ್ಮವರನ್ನೇ ಅಲ್ಲಿ ಆಯ್ಕೆ ಮಾಡಿ ಕಳಿಸ್ತೇವೆ ಅಥವಾ ನಮ್ಮ ಬೆಂಬಲಿಗರೇ ಅಲ್ಲಿರ್ತಾರೆ ಅಂತ ಹೇಳಿಕೆಯನ್ನು ಕೂಡ ಇವ್ರು ನೀಡಿದ್ದಾರೆ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಅವರು ಏನು ಮಾಸ್ಟರ್ ಮೈಂಡ್ ಇದೆ ಅದು ಕೆಲಸ ಮಾಡ್ತಾಯಿದೆ. ಇದು ಕೆಲಸ ಬಂದ್ ಆಗಬೇಕಾದ್ರೆ, ಇದು ಸ್ಟಾಪ್ ಆಗಬೇಕಾದ್ರೆ ಎಲ್ಲ ಲಿಂಗಾಯತ್ ಲೀಡರ್ಸು ಒಂದಾಗಬೇಕು. ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ ಕೆಲವೊಂದು ಪೀರಿಯಡ ಇವರನ್ನು ಹೊರಗೆ ಇಟ್ಟಿದ್ದರು. ಅದಕ್ಕೆ ಇವರನ್ನು ಕಡಾಡಿ ಮತ್ತು ಅವರ ಬೆಂಬಲಿಗರು ಇವ್ರನ್ನ ವ್ಯವಸ್ಥಿತವಾಗಿ ಹೊರಗಿಟ್ಟಿದ್ರು. ಆದರೆ ಹೀಗೆ ಆಗುವಂಥ ಸಾಧ್ಯತೆ ಮುಂದೆ ಇಲ್ಲ ಇಲ್ಲ. ಯಾಕಂದರೆ ಲಿಂಗಾಯತರನ್ನು ಇವರು ಯಾವ ರೀತಿ ಹೊಡಿತಾರೆ ಅಂತಂದರೆ ಒಬ್ಬನೇ ಒಬ್ಬ ಲಿಂಗಾಯತ ಆಯ್ಕೆಯಾಗಿ ಬರಬಾರ್ದು ಅನ್ನುವಂಥ ಒಂದು ವಿಚಾರದಲ್ಲಿ ಇವರಿದ್ದಾರೆ. ಕನಿಷ್ಠ ಇವರ ಮನೆತನದಲ್ಲಿ 11 ಶಾಸಕರನ್ನು ಮಾಡುವಂಥ ಗುರಿಯನ್ನು ಇಟ್ಟುಕೊಂಡಿದ್ದಾರೆ. ನಂತರ ಯಾವುದೇ ಒಂದು ಸಮಾರಂಭ ಆಗಲಿ ಅಥವಾ ಗುಡಿ ಗುಂಡಾರ ಕಟ್ಟೋದಾಗಲಿ, ಸಂಘ ಸಂಸ್ಥೆ ಸ್ಥಾಪನೆ ಮಾಡೋದಾಗಲಿ, ಯಾವುದಕ್ಕೆ ಇವರು ಹಣ ಕೊಡ್ತಾರೆ. ಹೀಗಾಗಿ ಎಲ್ಲ ಕಡೆಗೆ ಇವರ ಸಂಘಟನೆಗಳು ಬೆಳೆದು ಹೆಮ್ಮರವಾಗ್ತಾಯಿವೆ. ಅದರಲ್ಲಿ ಲಿಂಗಾಯತ್ ಲೀಡರ್ಸ್ ಆಗಿಲ್ಲ.
ಪ್ರಕಾಶ್ ಹುಕ್ಕೇರಿ ಬಿಟ್ಟರೆ, ನಂತರ ಲಕ್ಷ್ಮಣ್ ಸವದಿ ಬಿಟ್ಟರೆ ಈ ಜಿಲ್ಲೆಯಲ್ಲಿ ಲಿಂಗಾಯತ್ ಲೀಡ್ರೇ ಇಲ್ಲ ಅಂತ ಹೇಳ್ಬೋದು. ಪ್ರಭಾಕರ್ ಕೋರೆ ಇದ್ದರೂ ಕೂಡ ತಾನೂ ಆಯ್ಕೆ ಆಗ್ತಾ ಇಲ್ಲ, ತನ್ನ ಮಗನನ್ನು ಆಯ್ಕೆ ಮಾಡಿ ಕಳಿಸ್ತಾ ಇಲ್ಲ. ನಂತರ ಮಹಾಂತೇಶ್ ಕವಟಗಿಮಠ ಅವರು ನಿರಾಶ್ರಿತರ ಕೇಂದ್ರಕ್ಕೂ ಕೂಡ ಆಯ್ಕೆ ಆಗಲಿಲ್ಲ. ಅಂದರೆ MLC ಏನು ಸ್ಥಾನ ಇದೆ ಅದು ನಿರಾಶ್ರಿತರ ಕೇಂದ್ರ, ಅಲ್ಲಿಯೂ ಕೂಡ ಆಯ್ಕೆ ಆಗಲಿಲ್ಲ. ಅಲ್ಲಿಯೂ ಕೂಡ ಲಿಂಗಾಯತರು ಇವರಿಗೆ ಬೆಂಬಲವನ್ನು ಕೊಡಲಿಲ್ಲ. ನಂತರ ತಮಗೆಲ್ಲ ಗೊತ್ತಿದೆ, ಅಣ್ಣಾ ಸಾಬ್ jolle ಸೋಲ್ಲಲಿಕ್ಕೆ ರಮೇಶ್ ಕತ್ತಿ ಕಾರಣ, ಪ್ರಭಾಕರ್ ಕೋರೆ ಕಾರಣ, ನಂತರ ಮಹಾಂತೇಶ್ ಕವಟಗಿಮಠ ಕಾರಣ. ಹೀಗೆ ವ್ಯವಸ್ಥಿತವಾಗಿ ಸತೀಶ್ ಜಾರಕಿಹೊಳಿ ಒಡೆದಾಳೋ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಇದು ಲಿಂಗಾಯತ್ ಲೀಡರ್ಗೆ ಗೊತ್ತಾಗ್ತಾ ಇಲ್ಲ. ಗೊತ್ತಿದ್ದರೂ ಕೂಡ ಇವರು ಒಂದಾಗ್ತಾ ಇಲ್ಲ. ಹೀಗೆ ಮುಂದುವರೆದರೆ ಈ ಸಾಮ್ರಾಜ್ಯ ಇನ್ನಷ್ಟು ವಿಸ್ತಾರವಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಕೈ ಮೀರುವಕ್ಕಿಂತ ಮುಂಚೆ ಲಿಂಗಾಯತ್ ಲೀಡರೆಲ್ಲ ಒಗ್ಗಟ್ಟಾಗಬೇಕು. ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಒಂದು ಗುಪ್ತ ಮೀಟಿಂಗ್ ಕರೆದು ನಿಮ್ಮಲ್ಲೇ ಒಂದು ಇಬ್ಬರನ್ನ ನಾಯಕರನ್ನ ಆಯ್ಕೆ ಮಾಡಿಕೊಳ್ಬೇಕು. ಅಂದಾಗ ಮಾತ್ರ ಇವರ ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಇದೆ. ನಂತರ ಲಿಂಗಾಯತ್ ಲೀಡರ್ಸು ಪೆಟ್ಟಿಗೆ ತೆಗೆದು ಪೆಟ್ಟಿಗೆ ಮುಚ್ಚಬಾರ್ದು. ಏನಾದರೂ ದಾನ ಧರ್ಮ ಎಲ್ಲ ಮಾಡಬೇಕು. ಕೋರೆ ಅಂಥವರು ದಾನಶೂರ ಕರ್ಣವೇ ಅಲ್ಲವೇ ಅಲ್ಲ, ಈತನೊಬ್ಬ ಭಿಕ್ಷುಕ. ಈ ರೀತಿ ಮಾಡಿದರೆ ಲಿಂಗಾಯತ್ ಲೀಡರ್ ಹೆಂಗೆ ಒಂದಾಗ್ತಾರೆ? ನಂತರ ಮಹಾಂತೇಶ್ ಕವಟಗಿಮಠಗೆ ದಾನ ಮಾಡೋದೇ ಗೊತ್ತಿಲ್ಲ. ಎಷ್ಟೋ MLAಗಳು ಹೊರಗೆ ಯಾರಾದರೂ ಬಂದರೆ ನಾನು ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಆದರೆ ಜಾರಕಿಹೊಳಿ ಬ್ರದರ್ಸ್ ಆಗಿಲ್ಲ. 5 ಜನ ಕರೆಸ್ತಾರೆ, ಕೂಡಿಸ್ತಾರೆ, ಮಾತಾಡಿಸ್ತಾರೆ, ನಂತರ ಗುತ್ತಿಗೆ ಸಹಿತ ಕೊಡ್ತಾರೆ. ಯಾವುದೇ ಒಬ್ಬ ಕಾಂಟ್ರಾಕ್ಟರ್ ಇವರ ವಿರುದ್ಧ ಇಂದಿಗೂ ಕೂಡ ತಕರಾರು ಅರ್ಜಿ ಸಲ್ಲಿಸೇ ಇಲ್ಲ. ಎಲ್ಲ ಸಾಹುಕಾರ ಕೆಲಸ ಕೊಟ್ಟಿದ್ದಾರೆ, ಸಾಹುಕಾರ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದರ ಲಿಂಗಾಯತ MLAಗಳು ಆ ರೀತಿ ಮಾಡೋದೇ ಇಲ್ಲ. ಕಮಿಷನ್ ಆಸೆಗಾಗಿ ಇವರು ಯಾರ್ಯಾರನ್ನು ಮುಂದೆ ತರ್ತಾ ಇದ್ದಾರೆ ಅಂದ್ರೆ ಲಿಂಗಾಯತ ಕಾಂಟ್ರಾಕ್ಟರ್ನಾಗಲಿ ಮುಂದೆ ತರೋದನ್ನೇ ಇಲ್ಲ. ಹೀಗಾಗಿ ಇವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾ ಇದ್ದಾರೆ. ಮುಂದೊಂದು ದಿನ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆದರೂ ಕೂಡ ಯಾರೇ ಸಂಶಯ ಪಡುವಂಥ ಸಾಧ್ಯತೆ ಇಲ್ಲ. ಯಾಕಂದರೆ ಹಾಗೆ ಆಗ್ತಾರೆ ಅವರು. ಯಾಕಂದರೆ ಯಾವಾಗ ತನ್ನ ಬೆಂಬಲ 25 MLAಗಳೇ ಆಗ್ತಿದೆ, ಆವಾಗ CM ಕುರ್ಚಿಗೆ ಇವರು ಟಾವೆಲ್ ಹಾಕೇ ಹಾಕ್ತಾರೆ. ಒಟ್ಟಾರೆ ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಬ್ರದರ್ಸ್ ಇವರ ನಡುವೆ ದೊಡ್ಡ ಅಜಗಜಾಂತರ ವ್ಯತ್ಯಾಸ ಇದೆ. ಇದನ್ನು ಲಿಂಗಾಯತ್ ಲೀಡರ್ ಯಾವ ರೀತಿ ಪರಿಗಣಿಸ್ತಾರೆ ಕಾದು ನೋಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.